karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸುಮಾರು ವರ್ಷಗಳಿಂದ ನಾವಿಲ್ಲಿ ಜಾತ್ರೆ ಟೈಮಲ್ಲಿ ಎಲ್ಲ ಬಂದು ನಾವು ಕಾರ್ಯಕ್ರಮಗಳನ್ನ ನಿರ್ವಹಿಸ್ತಾ ಇದ್ವಿ. ಈ ವರ್ಷ ಅದ್ಧೂರಿಯಾಗಿ ಈ ಲೈಟಿಂಗ್ ಉತ್ಸವ ಎಲ್ಲ ಚೆನ್ನಾಗಿದೆ. ಮತ್ತು ನೂತನವಾಗಿ ರಥೋತ್ಸವವನ್ನು ಕೊಡಿಸಿದ್ದಾರೆ ಕೃಷ್ಣಪ್ಪ ಅವರು, ಬೆಂಗಳೂರು ವಿಜಯನಗರ ಶಾಸಕರು ಪ್ರಿಯಾ ಕೃಷ್ಣ ಅವರು. ಈ ವರ್ಷದಲ್ಲಿ ಭಾರಿ ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿನ್ನೆ ಹನ್ನೆರಡನೇ ತಾರೀಕಿನಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಅದ್ಧೂರಿಯಾಗಿ ಕಾರ್ಯಕ್ರಮಗಳು ಪ್ರತಿ ದಿವಸ ಒಂದೊಂದು ಕಾರ್ಯಕ್ರಮಗಳಿದೆ. ಈಗಾಗಲೇ ಒಂದು ಗರುಡ ಆರೋಹಣೋತ್ಸವ ನಡೀತಾ ಇದೆ. ಇನ್ನು ನಾಳೆ ಮತ್ತೊಂದು ಕಾರ್ಯಕ್ರಮ ಇದೆ. ಹೀಗೆ ಪ್ರತಿ ದಿವಸನೂ ಒಂದೊಂದು ಒಂದೊಂದು ಕಾರ್ಯಕ್ರಮ ಇದೆ. ಮತ್ತು ಹತ್ತೊಂಬತ್ತನೇ ತಾರೀಕು ರಥೋತ್ಸವ, ಮಹಾ ರಥೋತ್ಸವ ಇದೆ. ಹಾಗೇನೆ ಪಲ್ಲಕ್ಕಿ ನೈಟು ಪಲ್ಲಕ್ಕಿ ಉತ್ಸವ ಕೂಡ ಹಮ್ಮಿಕೊಂಡಿದ್ದಾರೆ. ಮತ್ತೆ ಕೊನೆಯ ದಿವಸ ಮಹಾ ಕುಂಭಾಭಿಷೇಕ ಇರುತ್ತೆ. ಸುಮಾರು ಒಂದು ಎಂಟುನೂರು ವರ್ಷಗಳ ಇತಿಹಾಸ ಈ ಕೆಂಗಲ್ನಲ್ಲಿ ಇರುವುದರಿಂದ ಇದು ಕೆಂಪು ಶಿಲೆಯಲ್ಲಿ ಉದ್ಭವ ಆಗಿರೋದು. ಆದ್ದರಿಂದ ಮತ್ತೆ ಇಲ್ಲಿ ಹುಲಿಮುತ್ತಿಗೆ ಅಂತ ಇತ್ತು, ಇದನ್ನ ಒಂದು ಕೆಂಗಲ್ ಅಂತ ಒಂದು ಮಾಡಿ ಶ್ರೀ ಕೆಂಗಲ್ ಹನುಮಂತಯ್ಯನವರು, ಇದು ದಿವಂಗತ ಕೆಂಗಲ್ ಹನುಮಂತಯ್ಯವರು ಇದನ್ನ ಪ್ರತಿ ಅಭಿವೃದ್ಧಿಗೊಳಿಸಿ ಈ ಒಂದು ದನಕರು ಜಾತ್ರೆಗಳನ್ನ ಮಾಡಬೇಕು ಅಂದ್ಬಿಟ್ಟು ಈ ಮುಂದಿಗೆ ಇದೆ. ಮುಂದೆ ಈ ಬರುವಂತ ರೈತರಿಗೆ, ಇಲ್ಲಿ ಬರುವಂತ ರಾಸುಗಳಿಗೆ ನೀರಿನ ವ್ಯವಸ್ಥೆ ಮತ್ತು ಬೆಳಕಿನ ವ್ಯವಸ್ಥೆ ಕೂಡ ಹಮ್ಮಿಕೊಂಡಿದ್ದಾರೆ.
ಮೊದಲು ಈ ಕ್ಷೇತ್ರ ಅಯ್ಯನಗುಡಿಯಿಂದನೇ ಅಯ್ಯನಗುಡಿ ಎಂದು ಕರೀತಿತ್ತು. ಈ ಶ್ರೀ ಕ್ಷೇತ್ರದ ಮೂರ್ತಿ ಕೆಂಪು ಶಿಲೆಯಿಂದ ಉದ್ಭವ ಉದ್ಭವ ಆಗಿರುವುದರಿಂದ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ಕೆಂಪು ಕಲ್ಲಿಂದ ಉದ್ಭವ ಆಗಿರೋದ್ರಿಂದ ಶ್ರೀ ಕ್ಷೇತ್ರಕ್ಕೆ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೇಳಿ ಪ್ರಖ್ಯಾತಿ ಪಡೆದಿದೆ. ಏನಂದ್ರೆ ಈ ವರ್ಷದ ಮೊದಲನೇ ಬಾರಿ ಆಗ್ತಕ್ಕಂಥ ಜಾತ್ರಾ ಮಹೋತ್ಸವ ಇದು. ವರ್ಷದಲ್ಲಿ ಪ್ರಥಮ ಜಾತ್ರಾ ಮಹೋತ್ಸವ. ಇಲ್ಲಿ ಸುಮಾರು ಒಂದು ಐನೂರು ಆರ್ನೂರು ವರ್ಷ ಐನೂರು ವರ್ಷಗಳ ಇತಿಹಾಸ ಇದೆ. ಹಿಂದೆ ಸುಮಾರು ಶ್ರೀ ಕೆಂಗಲ್ ಕ್ಷೇತ್ರದ ಜಾತ್ರೆ ಭಾರಿ ದನಗಳ ಜಾತ್ರೆ ಹಿಂದೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರಸಿದ್ಧಿ ಆಗ್ತಿತ್ತು. ಏನಪ್ಪಾ ಅಂತ ಹೇಳಿದ್ರೆ ಚನ್ನಪಟ್ಟಣ ನಗರ ಆ ಬಸ್ ಸ್ಟ್ಯಾಂಡ್ ಇಂದ ಬಸ್ ಸ್ಟ್ಯಾಂಡ್ ಇಂದ ಸ್ವಲ್ಪ ಕೆಲವೇ ದೂರಗಳನ್ನ ಬಿಟ್ಟು ತಿರ್ಗಾ ರಾಮನಗರದವರೆಗೆ ಈ ಪೂರ್ತಿ ಮೇ ಹೆದ್ದಾರಿಯಲ್ಲಿ ಮತ್ತೆ ಅಕ್ಕಪಕ್ಕ ಊರುಗಳ ಆಜುಬಾಜುಗಳಲ್ಲಿ ದನಗಳ ಕಟ್ತಿದ್ವು. ಸುಮಾರು ಈಗ ನಾವು ಕಂಡಂಗೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ರಾಮನಗರ ಚನ್ನಪಟ್ಟಣ ಅಂದ್ರೆ ಚನ್ನಪಟ್ಟಣ ಸ್ಟಾರ್ಟ್ ಆಯ್ತು ಅಂದ್ರೆ ರಾಮನಗರವರೆಗೂ ಬರೀ ದನಗಳ ಜಾತ್ರೆ ನಡೀತಿತ್ತು. ಕ್ರಮೇಣ ಈಗ ಆ, ಜನಗಳ ವ್ಯವಸಾಯ ಒಂದ್ ಸ್ವಲ್ಪ ಇದಾಗ್ಲಾಗಿ ಎಲ್ಲ ಕೃತಕ ವೈಜ್ಞಾನಿಕವಾಗಿ ಈ ಟ್ರ್ಯಾಕ್ಟರ್ ಇವು ಬರಲಾಗಿ ರಾಶಿಗಳು ಕಡಿಮೆ ಆಯ್ತು. ಆದ್ರೆ ದೇ ಈಗ ಇತ್ತೀಚೆಗೆ ದೇಶೀಯ ತಳಿಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾ ಇರೋದ್ರಿಂದ ಈ ಜಾತ್ರೆಯಲ್ಲಿ ಏನಪ್ಪ ವಿಶೇಷ ಅಂದ್ರೆ ಒಳ್ಳೆ ಉತ್ತಮ ರಾಶಿಗಳಿಗೆ ಒಳ್ಳೆಯ ಬಹುಮಾನವನ್ನು ಕೊಡ್ತಾರೆ.